Financial Department regrets the proposal due to the significant financial implication and the domino effects the proposal across various similarly placed institutions. The already committed expenditure in the AD and proposal further being submitted are also having the significant financial implications ಅನ್ನತಕ್ಕಂಥದ್ದನ್ನ finance department ಅವರು ಕೊಟ್ಟಿದ್ದಾರೆ. ಹೀಗಾಗಿ ಮಾನ್ಯ ಸಚಿವರಲ್ಲಿ ನಾವು ವಿನಂತಿ ಮಾಡ್ತೇವೆ. ಯಾಕಂದ್ರೆ ಇದು ಅಲ್ಲಿರ್ತಕ್ಕಂಥವ್ರು 78 ಜನ ಇದ್ದಾರೆ. ಮೋಸ್ಟ್ಲಿ ದೇಶ ರಾಜ್ಯ ತುಂಬ ಅಂದ್ರೆ ನಿಮ್ಗೆ ಇನ್ನೂ ಹೆಚ್ಚಿಗೆ ಜನ ಆಗ್ಬೋದು. ಬಟ್ ಇವರೆಲ್ಲ ಕೋವಿಡ್ಲಿಂದ ಹಿಡ್ಕೊಂಡು ಅನೇಕ ಸಂದರ್ಭದಲ್ಲಿ ಬಹಳ ಒಳ್ಳೆ ರೀತಿಯಿಂದ ಕೆಲಸ ಮಾಡಿರ್ತಕ್ಕಂಥವ್ರು ಅದಾರ. ಹಾಗಾಗಿ ತಾವೊಂದಷ್ಟು ವಿಶೇಷವಾದ ಇರ್ತಕ್ಕಂಥ ಮುತುವರ್ಜಿಯನ್ನು ವಹಿಸಿ ಇವ್ರಿಗೆ 7ನೇ ವೇತನ ಆಯೋಗದ ಮೂಲ ವೇತನವನ್ನ ನಾವು 100% 7ನೇ ವೇತನ ಕೊಡ ಅಂತ ಹೇಳಕ್ ಆಗಲ್ಲ. ಆದ್ರೆ ಅಟ್ಲೀಸ್ಟ್ ಮೂಲ ವೇತನನ ನೀವು ಇಂಪ್ಲಿಕೇಶನ್ ಮಾಡಿದ್ರಂದ್ರೆ ಅವ್ರ ಜೀವನಕ್ಕೆ ಒಂದು ಒಳ್ಳೇದಾಗ್ತೈತೆ ಅನ್ನೋಂಥದನ್ನ ತಮ್ಮ ಮುಖಾಂತರ ವಿನಂತಿ ಮಾಡ್ತೀನಿ.
ಅಲ್ಲ, ಕಳಿಸಿ ವಾಪಸ್ ಬಂದಿದೆ, ನಮ್ಮ ಹತ್ರ ದುಡ್ಡಿಲ್ಲ ಅಂತೇಳಿ, ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ ವಾಪಸ್ ರಿಟರ್ನ್ ಬಂದಿದೆ.
ಅಲ್ಲ, ಈಗ ಮತ್ತೆ ಕಳ್ಸಾರಲ್ಲ, ಒಂದೇ ಮತ್ತೊಂದ್ಸಲ ಕಳ್ಸ್ರಿ ಅಂತ ಹೇಳಿದೇವೆ.
ಸಭಾಧ್ಯಕ್ಷರೇ, ಇನ್ನೊಂದು ಸಚಿವರ ಗಮನಕ್ಕೆ ತರ್ಲಿಕ್ಕೆ ಬಯಸ್ತೇನೆ.
ಮಾನ್ಯ ನಮ್ಮ ಚಂದ್ರು ಅವರಿಗೆ ನಮ್ಮ
ಸಭಾಧ್ಯಕ್ಷರೇ, ನಮ್ಮ ಸಚಿವರು ಏನು ಉತ್ತರ ಕೊಟ್ರಂದ್ರೆ ಒಂದೇ ಸಲ ಆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಪ್ರೂವಲ್ ಕೊಡಲ್ಲ ಅಂತೇಳಿ ಸಚಿವರು ಹೇಳ್ತಾ ಇದ್ದಾರೆ. ನನಗೆ ಆಶ್ಚರ್ಯ ಆಗುದು.
ಹೌದು, ಆಶ್ಚರ್ಯ ಅಲ್ಲ, ಇದು ನಿಜ ಹೇಳ್ತಾ ಇದ್ದೀವಿ ನೋಡಿ.
ಒಬ್ರು ಶಾಸಕರು ಹೇಳಿದ್ರೆ ನಡೀತೈತಿ, ಒಬ್ಬ ಸಚಿವರು ನಮ್ ಡಿಪಾರ್ಟ್ಮೆಂಟ್ ಕೆಲಸ ಆಗ್ತಿಲ್ಲ ಅಂತ ಅವರೇ ಒಪ್ಕೋತಾ ಇದ್ದಾರೆ.
ಫೈನಾನ್ಸ್ ಡಿಪಾರ್ಟ್ಮೆಂಟ್ ಹೇಳಿದ ತಕ್ಷಣ ಯಾವುದು ಕೊಡಲ್ಲ.
ಅಲ್ಲ, ಅವರೇ ಒಪ್ಕೋತಾ ಇದ್ದಾರೆ, ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಆಗ್ತಿಲ್ಲ, ನಾವು ಪದೇ ಪದೇ ಸರ್ಕಾರಕ್ಕೆ ಮುಖ್ಯಮಂತ್ರಿಗೆ ಮೊರೆ ಹೋಗ್ಬೇಕನ್ನೋ ವಿಚಾರವನ್ನು ಹೇಳ್ತಾರೆ.
ಅವ್ರು ಏನ್ ಹೇಳ್ತಾರೆ, ಇದ್ರದ್ದೇನ್ ಇಂಪ್ಲಿಕೇಶನ್ ಇರುತ್ತೆ, ಇದಕ್ಕೆ ಎಷ್ಟು ಫೈನಾನ್ಷಿಯಲ್ ಇದು ಬೇಕಾಗುತ್ತೆ. ಆಮೇಲೆ ನಾವು ಎರಡ್ ಮೂರ್
ದುಡ್ಡಿಲ್ಲ ಅಂತ ಹೇಳಿದರೆ ಆದಷ್ಟು ಇದನ್ನ ದುಡ್ಡು ಅರೇಂಜ್ ಮಾಡಿ. ಇನ್ನೊಂದು ಸಭಾಧ್ಯಕ್ಷರೇ, ಕೋವಿಡ್ ಸಮಯದಲ್ಲಿ ಅದೇ ಸಿಬ್ಬಂದಿಗಳು ಬಹುತೇಕ ಬಹಳಷ್ಟು ಜನ ಕೆಲಸವನ್ನ ನಿರ್ವಹಿಸಿದ್ದಾರೆ. ಅವ್ರದ್ದು ಸಹಿತ ಏನು ಅರಿಯರ್ಸ್ ಕೊಡ್ಬೇಕಂತ ಪೆಂಡಿಂಗ್ ಇದೆ, ಅದನ್ನು ಸಹಿತ ಇನ್ಸ್ಟಿಟ್ಯೂಟ್ ಅಲ್ಲಿ ಮಾಡಿದವರು. ಇವು ಬಹಳಷ್ಟು ಪೆಂಡಿಂಗ್ ಇರೋದ್ರಿಂದ ಅದನ್ನ ಕ್ಲಿಯರ್ ಮಾಡ್ಬೇಕಂತೇಳಿ ಮಾನ್ಯ ಸಚಿವರಿಗೆ ನಿಮ್ಮ ಮುಖಾಂತರ ಅವರಿಗೆ ಅವರಿಗೆ ಮಾಡ್ಕೊಡ್ಲಿ ಅಂತ ವಿನಂತಿ ಮಾಡ್ತೀನಿ ಅಷ್ಟೇ.
ಆಯ್ತು, ಮಹೇಶ್ ತೆಂಗಿನಕಾಯಿ ಅವರು ಹೇಳಿದಾರ.